ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾಜ್ಯಾಧ್ಯಕ್ಷರು ಹೆಚ್ಚಿದ್ದಾಗ ಮತ್ತೆ ರಾಜ್ಯಾಧ್ಯಕ್ಷರು ಮಾತ್ರ ಎಲ್ಲ ಕೇಳಬೇಕು. ಹಂಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ, ಕೇಳೋಣ, ಪೇಷನ್ಸ್ ಇದೆ ನಮ್ಗೆ. ನಮ್ಗಿನ್ನ ಶುಗರ್ ಬಂದಿಲ್ಲ, ಬಾರ್ಡರ್ ಲೈನ್ ಅಲ್ಲಿ ಇದೆ 2003ರಿಂದ. ಅದ್ಯಾಕೋ ಮುಂದಕ್ಕೆ ಬರ್ತಾನೆ ಇಲ್ಲ. ಅದ್ರ ಕಾರಣ ಇರ್ಬೇಕೇನೋ, ಈ ಹೋರಾಟದ ಬಗ್ಗೆ ಫೋನ್ಗಳಲ್ಲಿ ಮಾತಾಡಿ, ಫೇಸ್ಬುಕ್ಗಳಲ್ಲಿ ನಮ್ಮ ಸ್ನೇಹಿತರ ಜೊತೆ ಜಗಳಾಡಿ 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 ಮೋಸ್ಟ್ಲಿ ಅದು ಬಾರ್ಡರ್ ಲೈನ್ ಇಂದ ಮೀರ್ತಾ ಇಲ್ಲ ಅಂತ ಅನಿಸ್ತದೆ. ಬಂದು ಬಹಳ ಜನ ಹೇಳಿದ್ರೆ ಈಗ ಸೋತಿದೀವಿ, ಗೆದ್ದಿಲ್ಲ, ಸಂಭ್ರಮ ಬೇಕಿಲ್ಲ. ಹೌದು, ಸಂಭ್ರಮ ಬೇಕಿಲ್ಲ, ಏನ್ ಮಾಡೋಣ? ಈ 6% ಅವ್ರಿಗೆ ಕೊಟ್ಬಿಡೋಣ. ಸಂಭ್ರಮ ಗೆದ್ದಿಲ್ಲ, 6% ಅವ್ರಿಗೆ ಕೊಟ್ಬಿಡೋಣ. ತಗೊಳ್ಳೋದ್ರೆ ಹೇಳಿದ್ರೆ ಮತ್ತೆ ಅವರು ನೀವು ಇಲ್ಲ ಅನ್ಕೋಬೇಡ್ರಿ. ಅಂದ್ರೆ ಒಳ ಮೀಸಲಾತಿ 35 ವರ್ಷದ ಹೋರಾಟ ತಾತ್ವಿಕವಾಗಿ ಗೆದ್ದಿದೆ. ನೀವು ಫೇಸ್ಬುಕ್ ಅಲ್ಲಿ ಬರ್ಕೋರಿ, ತಾತ್ವಿಕವಾಗಿ ಗೆದ್ದಿದೆ, ತಾಂತ್ರಿಕವಾಗಿ ಸೋತಿದೆ. ಯಾಕಂದ್ರೆ ನಿಮ್ಮ ಸಮುದಾಯದ ರಾಜಕಾರಣಿಗಳು ಟೇಬಲ್ ಗುದ್ದಿ ಒಂದು 10 ಜನರ ಜೊತೆಗಿಟ್ಟುಕೊಂಡು ತಾವು ಮಾತಾಡಿ ಈ ವ್ಯವಸ್ಥೆಯನ್ನು ಪ್ರಶ್ನಿಸ್ತಕ್ಕಂಥ ಒಂದು ಸ್ಟ್ರಾಟಜಿ, ತಂತ್ರಗಾರಿಕೆ ಮಾಡಲಿಲ್ಲ, ಅಲ್ಲಿ ಸೋತಿದೀವಿ. ನಾನು ಮತ್ತೆ ನಿಮ್ಗೆ ಹೇಳ್ತೀನಿ, ಡಿಸೆಂಬರ್ ಮೊನ್ನೆ ಆಗಸ್ಟ್ 11ಕ್ಕೆ ನಾವೇನಾದ್ರೂ ಕ್ಯಾಬಿನೆಟ್ ಬಿಫೋರ್ ಹೋರಾಟ ಆರಂಭಿಸದೇ ಇದ್ರೆ, ಯಾರಪ್ಪ 11ನೇ ತಾರೀಕು ಹೋರಾಟ ಆರಂಭಿಸಿದ್ರೆ, ಆಗಸ್ಟ್ 11ಕ್ಕೆ ಸೆಷನ್ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕಿಂತ ಮುಂಚೆ ಒಂದು ಡಿಕ್ಲರೇಷನ್ ಆಯ್ತು. ಏನಾಯ್ತು? ಗಾಂಧಿ ಭವನದಲ್ಲಿ ಒಂದು ಸಭೆ ಸೇರಿ ಇಡೀ ರಾಜ್ಯ ಪ್ರಮುಖರು ಕೆಲವರೆಲ್ಲ ಸೇರಿ ವರದಿಯನ್ನ 1ನೇ ತಾರೀಕು ಕೊಡಬೇಕು ಆಗಸ್ಟ್ 1ಕ್ಕೆ. ಯಾಕಂದ್ರೆ 30 ಡೆಡ್ ಲೈನ್ ಇತ್ತು, ಜುಲೈ 30 ಲಾಸ್ಟ್ 31 ಕೊಡಬೇಕು. ಫಸ್ಟ್ ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು. ಇಷ್ಟೇ ಸಿಂಪಲ್ ಒಂದೆರಡು ಅಜೆಂಡಾ ಸ್ಟಾರ್ಟ್ ಆಯ್ತು. ಅವಾಗ ಕೆಲವು ಬುದ್ಧಿವಂತರು ಹೇಳಿದ್ರು, ರಾಜ್ಯ ಪ್ರಮುಖರು, ಬುದ್ಧಿವಂತರು, ಬುದ್ಧಿಜೀವಿಗಳು, ಈ ಹೋರಾಟ ಸಕ್ಸಸ್ ಆಗಂಗಿಲ್ಲ, 4 ತಿಂಗಳಾಗ ಆಗಂಗಿಲ್ಲ, ಅದಕ್ಕೋಸ್ಕರ ಮನೆಗೆ ಮಕ್ಕರೆ ಅಂತ ಇನ್ನು ಕೆಲವು 4 ತಿಂಗಳು ಮನೆಗೆ ಮಕ್ಕರೆ ಆಗಂಗಿಲ್ಲ ಇದು ನಮ್ಮ ನಾಯಕರು ಹೇಳಕ್ಕೆ. ಇದನ್ನು ಮೀರಿ ನಮ್ಮದೇ ಒಂದು ಕ್ಯಾಬಿನೆಟ್ ಇತ್ತು, ರಾಯಚೂರು ಕ್ಯಾಬಿನೆಟ್. ಆ ಕ್ಯಾಬಿನೆಟ್ ಎಲ್ಲರ ಮಾತನ್ನು ಕೇಳಿತ್ತು, ತಾನೇನ್ ಮಾಡ್ಬೇಕಂತ ಮಾಡ್ತು. ಅದಕ್ಕೋಸ್ಕರ ಪ್ರತಿಪಕ್ಷವಾಗಿ ಒಳ ಮೀಸಲಾತಿ ಹೋರಾಟ ಗೆದ್ದಿದೆ. ಬೊಮ್ಮಾಯಿ ಸರ್ಕಾರ ಇದ್ದಾಗ ಪ್ರತಿಪಕ್ಷ ನಾವಾಗಿದ್ವಿ. ಬೊಮ್ಮಾಯಿ ಸರ್ಕಾರ ಇದ್ದಾಗ ಕೂಡ ಬೊಮ್ಮಾಯಿನ ಎಡಸುಟ್ಟು ನೆಕ್ಸ್ಟ್ ನೀನು ಹೊರಗೆ ಸರ್ವನಾಶ ಮಾಡ್ಕೊಂಡು ಚಾಲೆಂಜ್ ಮಾಡಿದ ವಿಡಿಯೋ ನೋಡ್ರಿ ನೀವು. ಎಡಸುಟ್ಟು ಬೊಮ್ಮಾಯಿ ಅವರ ನೆಕ್ಸ್ಟ್ ನೀವು ಗೆಲ್ಲಂಗಿಲ್ಲ. ಯಾಕಂದ್ರೆ ನಿಮ್ಮದೇ ಕೇಂದ್ರ ಸರ್ಕಾರ ಇತ್ತು, ನೀವು ಕೇಂದ್ರ ಸರ್ಕಾರ ಕಳಿಸಿ 341/2 ಪ್ರಕಾರ ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕಾಗಿತ್ತು. ನೀವು ಕಾಟಾಚಾರಕ್ಕೆ ನಮ್ಮ ಹೋರಾಟ ಮುಗಿಲೆತ್ತು ನೀವು ಕಳಿಸಿದ್ರಿ.
ಅದೇ ತರ ಕಾಂಗ್ರೆಸ್ ಇದ್ದಾಗ ಕೂಡ ಹೋರಾಟ ನಿಂತಿಲ್ಲ. ನಾವು ಸಣ್ಣ ಪುಟ್ಟ ವಿಚಾರಕ್ಕೋಸ್ಕರ ಕಾಂಗ್ರೆಸ್ ಹೋಗಿರ್ಬೋದು, ಆದ್ರೆ ಕಾಂಗ್ರೆಸ್ನ ಬಿಜೆಪಿನ ಬಿಡತಕ್ಕಂಥ ಪ್ರಶ್ನೆನೇ ಇಲ್ಲ. ಯಾರು ಅನುಮಾನ ಪಡಬೇಕಾಗಿಲ್ಲ. ಬಹಳ ಜನ ನನಗೆ ಹೇಳ್ತಾರೆ, ಕಾಂಗ್ರೆಸ್ ಏನಾದ್ರು ಹೋರಾಟ ಅಂತ ಬಿಟ್ಟು ಆ ಕಡೆ ಹೋಯ್ತಾರೆ, ಈ ಕಡೆ ಯಾಕಡೆ ಹೋಗಿಲ್ಲ. ಯಾವನೇ ಮುಖ್ಯಮಂತ್ರಿ ಇರಲಿ, ಆ ಮುಖ್ಯಮಂತ್ರಿಯನ್ನು ಹಿಡಿದು ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ತಾಕತ್ತು ಈ ಮಾದಿಗ ಚಳವಳಿ. ಅದಕ್ಕೆ 35 ವರ್ಷ ಆಗಿತ್ತು. 35 ವರ್ಷ 3 ಸಂಘ ಇದ್ದಿದ್ರಿಂದಲ್ಲ. ಯಾರು ಹೋರಾಟ ಮಾಡಿದ್ರು, ಯಾರು ಎದುರಿಸಬೇಕಾಗಿತ್ತು, ಯಾರು ಏನೇನು ಕಮಿಷನ್ ಮಾಡಬೇಕಾಗಿತ್ತು, ಕಮಿಷನ್ ದುಡ್ಡು ಕೊಡಿಸ್ಬೇಕಾಗಿತ್ತು, ಯಾರ್ಯಾರು ವರದಿಯನ್ನು ಜಾರಿ ಮಾಡಿಸ್ಬೇಕಾಗಿತ್ತು, ವರದಿಯಲ್ಲಿ ಏನೇನು ಅಂಶಗಳು ಬರಬೇಕಾಗಿತ್ತು ಅನ್ನೋದ್ರು ಕೂಡ ವಕಾಲತ್ತು ಮಾಡಿದ್ದು ಕೂಡ ಒಳ ಮೀಸಲಾತಿ ಹೋರಾಟನೇ. ಒಂದು ವೇಳೆ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಧರ್ಮ ಅನ್ನೋ ಕಾಲಂ ಸೇರಿಸ್ಬಿಟ್ಟಿದ್ರೆ ಅರ್ಧಕ್ಕರ್ಧ ಮತ್ತೆ ನಮ್ಗೆ ಲಾಸ್ ಆಗ್ತಿತ್ತು. ಅಲ್ಲಿ ಕೂಡ ಎಚ್ಚರಿಕೆಯಿಂದ ಮುತುವರ್ಜಿ ವಹಿಸಿ ಫಾರ್ಮೆಟ್ ಕೂಡ ಹೆಂಗಿರ್ಬೇಕಂತ ಲೀಡ್ ಮಾಡಿರ್ತಕ್ಕಂಥದ್ದು ಒಳ ಮೀಸಲಾತಿ ಕ್ಯಾಬಿನೆಟ್. ನನ್ನ ಹೆಸರು ಹೇಳಂಗಿಲ್ಲ, ಬಹಳ ಪರಿಶ್ರಮ ಇದೆ ಅದ್ರಲ್ಲಿ. ಇದೇ ಕೂಡಲ ಸಂಗಮದಿಂದ 560 ಕಿಲೋಮೀಟರ್ ನಡೆ ಕಾಲಕ್ಕ ಈ ಹೋರಾಟ ಯಾರ ವಿರುದ್ಧ ಇತ್ತು? ಸಿದ್ದರಾಮಯ್ಯ ವಿರುದ್ಧ ಇತ್ತು. ಅವತ್ತು ಕೂಡ ನಮ್ಮ ಹೋರಾಟಕ್ಕೆ ಯಾವ ಪೊಲಿಟಿಷಿಯನ್ ಸಪೋರ್ಟ್ ಮಾಡಿಲ್ಲ. ಅವತ್ತು ಕೂಡ ಕೂಡಲ ಸಂಗಮದಲ್ಲಿ ದಾನಪ್ಪನ ನೇತೃತ್ವದಲ್ಲಿ ಸಾಮೂಹಿಕ ಭೋಜನದಲ್ಲಿ, ಸಹಪಂಕ್ತಿ ಭೋಜನದಲ್ಲಿ ಸುಮಾರು 2 ತಿಂಗಳ ಕಾಲ ಇದ್ದು ಹೋರಾಟನ ಕಟ್ಟಿ ಮತ್ತೆ ಕೂಡಲ ಸಂಗಮದ ಯುದ್ಧವನ್ನು ಮಾಡಿ ಸಿದ್ದರಾಮಯ್ಯನವರು ಒಪ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂತು. ನಾನೇ ಮಾಡ್ತೀನಿ 15 ದಿನ ಸರ್ಕಾರ ಬಿದ್ದೋಯ್ತು. ಮತ್ತೆ ಕುಮಾರಸ್ವಾಮಿ ಇದ್ದ ಕೂಡ ಹೋರಾಟ ಆಯ್ತು, ಬಿಟ್ಟಿಲ್ಲ ಹೋರಾಟ. ಕಾಂಗ್ರೆಸ್ ಇದ್ರು ಬಿಟ್ಟಿಲ್ಲ, ಬಿಜೆಪಿ ಇದ್ರು ಬಿಟ್ಟಿಲ್ಲ, ಜೆಡಿಎಸ್ ಇದ್ರು ಬಿಟ್ಟಿಲ್ಲ. ಕುಮಾರಸ್ವಾಮಿ ಅವರು 21 ದಿವಸ ಹೋರಾಟ ಕುಂತಾಗ ನಾವು ಸಚಿವರು, ನನ್ನ ಹೆಸರು ಹೇಳಂಗಿಲ್ಲ. ಕೂಡಲ ಸಂಗಮದ ಹೋರಾಟ ಬಂದಾಗ ಪಾಂಪ್ಲೆಟ್ ಸುಟ್ಟಾಯ್ತು, chitradurga ದಾಟಿ ಹೋಗ್ಬಾರ್ದು ಅಂದ್ರು. ಅದ್ರ ಮೀರಿ ನಾವು ಬಂದ್ವಿ. ಸಮ್ಮಿಶ್ರ ಸರ್ಕಾರ ಇದ್ದಾಗ ನಮ್ಮ ಸಚಿವರು ಹೇಳಿದ್ರು, ಟೆಂಟ್ ಹಾಕೊಂಡು ಮಳೆಯಲ್ಲಿ ಕೂತಿರೋ ಮಾರ ಗೊತ್ತಿಲ್ಲ, ಮಾಡಂಗಿಲ್ಲ ಸರ್ಕಾರ, ನಮ್ಗೆ ಗೊತ್ತೈತೆ ದೊಡ್ಡ ನಮ್ಮ ಮಾನವರ ಯಾಕೆ ಕಾಯ್ತೀರಿ ಅಂತ ಹೇಳಕ್ ಕೂತೀನಿ. 12 ದಿವಸ ನಾವ್ ಹೇಳಿ ನಮ್ಗೆ ಗೊತ್ತಿದೆ ಹೆಂಗ್ ಮಾಡ್ಬೇಕಂತ. ಲಾಸ್ಟ್ ಡೇ 12ನೇ ದಿವಸ ಎಲ್ಲ ಜಿಲ್ಲೆಗಳಿಗೆ ನಮ್ಮ ಪ್ರಮುಖ ನಾಯಕರ ಜೊತೆ ಮಾತಾಡಿದ್ವಿ. ಉಸ್ತುವಾರಿ ಮನೆಯಲ್ಲಿ ನುಗ್ಬೇಕು ನೀವು, ಉಸ್ತುವಾರಿ ಸಚಿವರಿಗೆ. ನಾವು ಪರಮೇಶ್ವರ್ ಮನೆಗೆ ಹೋಗ್ತೀವಿ, ಪ್ರಿಯಾಂಕಾ ಮನೆಗೆ ಹೋಗ್ತೀವಿ, ಸಿಎಂ ಮನೆಗೆ ಹೋಗ್ತೀವಿ ಅಂತ ಯಾವಾಗ ಸ್ಟಾರ್ಟ್ ಮಾಡಿದ್ವೋ ಅವಾಗ ಕುಮಾರಸ್ವಾಮಿ ಅವರು ಆಕ್ಚುಲಿ ದೀಪಾವಳಿಗೆ ಹೋಗ್ಬೇಕಾಗಿತ್ತು, ದಸರಾ ಉದ್ಘಾಟನೆಗೆ ಹೋಗ್ಬೇಕಾಗಿತ್ತು. ಇಮಿಡಿಯೇಟ್ ಆಗಿ ಮೀಟಿಂಗ್ ಕರೆದ್ರು, ಇಮಿಡಿಯೇಟ್ ಆಗಿ ಸೆಷನ್ಗೆ ಹೋದ್ವಿ ನಾವು ಮಾತಾಡಕ್ಕೆ. ಅವಾಗ ಯಾರು ನಮ್ಮನ್ನು ಬೇಡ ಅಂದಿದ್ರು, ಯಾರಿಗೆ ಹೋರಾಟ ಆಗಂಗಿಲ್ಲ ಅಂದ್ರೆ ಅವರು ಮುಂಚೂಣಿಯಲ್ಲಿ ಇದ್ದಿದ್ರು. ಆ ಪುಣ್ಯಾತ್ಮರು ಒಪ್ಕೊಂಡ್ಕೋಸ್ಕರನೇ 2 ತಿಂಗಳು ಟೈಮ್ ತಗೊಂಡು ಸಮ್ಮಿಶ್ರ ಸರ್ಕಾರ ಅವಾಗ ಗೆದ್ದಿದ್ವಿ. ನಾವಿಷ್ಟೇ ಹೇಳ್ತೀವಿ, ದೇವೇಗೌಡರವರಿಗೆ ಕುಮಾರಸ್ವಾಮಿ ಅವರಿಗೆ ಭೇಟಿಯಾಗಿ ಯಾರು ಬಿಟ್ಟಿಲ್ರಿ. ರಾಹುಲ್ ಗಾಂಧಿ ಹಿಡ್ಕೊಂಡು, ಮಲ್ಲಿಕಾರ್ಜುನ ಖರ್ಗೆ ಹಿಡ್ಕೊಂಡು, ಪೇಜಾವರ ಸ್ವಾಮಿ ಹಿಡ್ಕೊಂಡು, ಅನಂತ್ ಕುಮಾರ್ ಹಿಡ್ಕೊಂಡು, ಅಮಿತ್ ಶಾ ಹಿಡ್ಕೊಂಡು, ಮಲ್ಲಿಕಾರ್ಜುನ ಖರ್ಗೆ ಅವರು ಹಿಡ್ಕೊಂಡು ಕೂಡ ಮಾತಾಡಿರ್ತಕ್ಕಂಥ ಚರ್ಚೆಗಳಿದೆ. ನೀವೆಲ್ಲ ಫೇಸ್ಬುಕ್ ಅಲ್ಲಿ ನೋಡ್ಬೋದು. ಅವತ್ತು ನಾವು ಹೇಳಿದ್ದಿಷ್ಟೇ ಕುಮಾರಣ್ಣನಿಗೆ, ರೇವಣ್ಣ ಅವ್ರು ಬಂದು ಏನ್ ಇದು ಒಳ ಮೀಸಲು ಸಾಕಾಗ್ಬಿಟ್ಟದ, ಏನು ಮಾಡೋದು ಕುಮಾರಣ್ಣ ಅಂತ ಹೇಳಿದ್ವಿ. ಅಷ್ಟೊತ್ತೊಳಗೆ ನಾವು ಹೇಳಿದ್ವಿ ಸಿಂಪಲ್ ಒಂದೇ, ನಮ್ಮ ನಾಯಕರೆಲ್ಲ ಬಂದು ವೀರಾವೇಶದಲ್ಲಿ ಆಯ್ತು. ಸಿಂಪಲ್ ಆಗಿ ಹೋರಾಟಗಾರರು ಹೇಳಿದಿಷ್ಟೇ, ಅಣ್ಣ ಪ್ರವರ್ಗ 1, ಪ್ರವರ್ಗ 2, ಪ್ರವರ್ಗ 3 ಅಂತ ಈಗಾಗಲೇ ಹಿಂದುಳಿದ ವರ್ಗದಲ್ಲಿ ಜಾರಿಯಾಗಿದೆ. ಇದರಲ್ಲಿ ಸೇಮ್ ಇದು ಮಾಡ್ಬೇಕಣ್ಣ, ಇದ್ರಲ್ಲಿ ಯಾರು ಬೋವಿಗಳನ್ನ ಬಂಜಾರ ತೆಗಿತಕ್ಕಂಥ ಪ್ರಶ್ನೆನೇ ಇಲ್ಲ. ಅದಕ್ಕೋಸ್ಕರ ಇದನ್ನ ಅರ್ಥ ಮಾಡ್ಕೊಳ್ಳಿ ಎಡವಿದರೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್. ಹಂಗಾಗಿ 21 ವರ್ಷ ಅವತ್ತಿಗಾಗಿ ನಮ್ಮ ಹೋರಾಟ ಬೀದಿ ಹೋರಾಟ ಆಗಿದೆ. 21 ವರ್ಷದ ವನವಾಸ ನಮಗಾಗಿದೆ ಅಂದಾಗ ಕುಮಾರಸ್ವಾಮಿ ಅಂತ ಹೇಳಿದ್ರು, ಪ್ರಿಯಾಂಕ್ ಅವರೇ, you are a cabinet, you are a supreme, you are a captain. ನಾಳೆ ಸದಾಶಿವ ಅವರು ಕರೆಸಿ ಮಾತಾಡ್ರಿ, 21 ದಿನದಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸಲ್ಲ ಅಂತ ಹೇಳಿ ಪತ್ರಿಕಾಗೋಷ್ಠಿ ಅಂತ ಹೇಳಿದ್ರು. ಇದು ಹೋರಾಟ ಸಕ್ಸಸ್ ಆಗಿಲ್ಲ. ನಮ್ಮ ನಾಯಕರು ಹೇಳಿದ್ರು ಒಂದು 21 ದಿನ ಬೇಡ್ರಿ, ಇನ್ನು 2 ತಿಂಗಳಂದ್ರೆ ಅಷ್ಟೊತ್ತಿಗೆ ಉಪಚುನಾವಣೆ ಬಂದು ಸರ್ಕಾರ ಸರ್ವನಾಶ. ಅಂದ್ರೆ ಮಾದಿಗರು ಏನ್ ಡಿಕ್ಲರೇಷನ್ ಮಾಡಿದ್ರೆ ಅವರೆಲ್ಲ ಸತ್ತಾರ್ರಿ. ನೀವು ಫೇಸ್ಬುಕ್ ತಿರುಗಿ ನೋಡ್ರಿ, ಒಳ ಮೀಸಲಾತಿಯ ಗಂಟು ಬಿಚ್ಚೈತ್ರಿ ಸುಪ್ರೀಂ ಕೋರ್ಟ್. ಕೂಡಲ ಸಂಗಮದ ಡಿಕ್ಲರೇಷನ್ ಇದು. ನಂತರ ಅದಕ್ಕಿಂತ ಮುಂಚೆ ಕೂಡಲ ಸಂಗಮದಿಂದ ನೋಡ್ತಾ ಇದೀವಿ, ಒಳ ಮೀಸಲಾತಿಗೋಸ್ಕರ ನಾವು ಬೆಳಗಾವಲ್ಲಿ ಬೆತ್ತದ ತಿಂದಿವಿ. ಕೂಡಲ ಸಂಗಮದ ಹುಲಿಗಳ ಹೆಣ್ಣು ಬರ್ತಾ ಇದೆ. ಈ ದಂಡಿನ ತೀರ್ಪನ್ನ ನೀವು ಸ್ವಾಗತಿಸೋದ್ರೆ ನಿಮ್ಮ ತಲೆದಂಡ ಅಂತ ಹೇಳಿದ್ರು. ಆ ತಲೆದಂಡ ಸಿದ್ದರಾಮಯ್ಯ ಅವರು. ಹಂಗಾಗಿ 2-3 ಸಲ ನಾವು ಸೋತ ನಂತರ ಕೂಡ ಕೆಲವರು ಬಹಳಷ್ಟು ನಾಯಕರು ಹೇಳ್ತಿದ್ರು, ನಾಗಮೋಹನ್ ದಾಸ್ ವರದಿ ಬೇಕಾಗಿಲ್ಲ, ಆಲ್ರೆಡಿ ಆಯೋಗ ಇತ್ತು ಅಂತ ಹೇಳಿದ್ರು. ನಾನು ಹೇಳ್ತಾ ಇದ್ದೀನಿ, 35 ವರ್ಷ ಒಂದು ಸಂಘಟನೆ ಒಂದು ಪಕ್ಷದ ಪರವಾಗಿರದೇ ಹೋದ ಕಾರಣಕ್ಕೋಸ್ಕರನೇ ನಾವು 35 ವರ್ಷ ಹೋರಾಟ ಮಾಡಬೇಕು. ಅದಕ್ಕೆ ಇದು ಪ್ರಾಯಸಕರ ಫಲಿತಾಂಶ, ಸಂಕಷ್ಟಗಳ ಗೆಲುವು. ಗೆಲುವು ಇದು ಇಲ್ಲದೆ ಹೋಗಿದ್ರೆ 11ನೇ ತಾರೀಕಿಗೆ ಈ ಕ್ಯಾಬಿನೆಟ್ ಎಲ್ಲ ತೀರ್ಮಾನ ಮಾಡಿ ಈ ಕ್ಯಾಬಿನೆಟ್ ಧಮಕಿ ಹಾಕದೆ ಹೋದ್ರೆ, ಬ್ಲಾಕ್ ಮೇಲ್ ಮಾಡದೆ ಹೋಗಿದ್ರೆ, ಯುದ್ಧವನ್ನು ಸಾರದೆ ಹೋಗಿದ್ರೆ, ಉಪವಾಸ ಸತ್ಯಾಗ್ರಹವನ್ನು ಸಾರದೆ ಹೋಗಿದ್ರೆ ಮತ್ತೆ ಉಪಸಮಿತಿ ಆಗ್ತಿತ್ತು, ಮತ್ತೊಂದು 2 ತಿಂಗಳು ಮುಂದಕ್ಕೆ ಆಗ್ತಿದ್ರು, ಮತ್ತೆ ಇದೇ ಕೆಲಸ ಆಗ್ತಿತ್ತು. ಲಾಸ್ಟಿಗೆ ನಮ್ಮ ನಾಯಕರು ನಿಮ್ಗೆ ಹೇಳ್ತೀನಿ, ಯಾಕಂದ್ರೆ ಇದು ಹೋರಾಟದ ರಣಭೂಮಿ. ಈ ರಣಭೂಮಿ ಕೆಲಸ ಸತ್ಯಗಳು ಗೊತ್ತಾಗಬೇಕು. 3% ಕೊಟ್ಟು ಪರವಾಗಿಲ್ಲ, ಬೇಗ ಮುಗಿಸ್ಲಿ ಅನ್ನೋರು ನಮ್ಮ ರಾಜಕಾರಣಿ. ಎಂತ ದುರಂತ ಇದು. ಆದ್ರೆ ಪ್ರತಿಪಕ್ಷವಾಗಿರ್ತಕ್ಕಂಥ ಒಳ ಮೀಸಲಾತಿ ಕ್ಯಾಬಿನೆಟ್ ಯಾವುದೇ ಕಾರಣಕ್ಕೆ ಆರು ಕಡಿಮೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ, ನಿಮ್ಮ ಸರ್ಕಾರ ಧ್ವಂಸ ಆಗ್ತದೆ. 11ನೇ ತಾರೀಕು ತೀರ್ಮಾನ ತಗೊಂಡು ನಿಮ್ಮ ಕ್ಯಾಬಿನೆಟ್ ಧ್ವಂಸ ಆಗ್ತದೆ, ವಿಧಾನಸೌಧ ಚಿತ್ರ ಆಗ್ತದೆ ಅನ್ನೋ ಸೌಂಡನ್ನ ಬಹಳ ಸ್ಪಷ್ಟವಾಗಿ ಪ್ರಜ್ಞಾಪೂರ್ವಕ ಹೇಳಿದ್ರಿಂದ ಸಿದ್ದರಾಮಯ್ಯನವರು ಈ ತೀರ್ಮಾನ ತೆಗೆದುಕೊಳ್ಬೇಕಾಯ್ತು. 1% ಒಳ ಮೀಸಲಾತಿಗೆ ನಮ್ಮ ಅಲೆಮಾರಿಗಳು ಕೊಡ್ಲಾರ್ದಕ್ಕೆ ಬೇರೆ ಬೇರೆ ರಾಜಕಾರಣ ಆಯ್ತು, ರಾಜಕೀಯ ತೀರ್ಮಾನ ಆಯ್ತು. ರಾಜಕಾರಣ ಬಿಟ್ಟುವ 19ನೇ ತಾರೀಕು ಕ್ಯಾಬಿನೆಟ್ ಅಂದ್ಕೊಂಡು ಬಂದ್ವಿ, ಸ್ಟೇಜ್ ಮೇಲೆ ನಮ್ಮ ಕ್ಯಾಬಿನೆಟ್ ವಿಜೃಂಭಣೆ ಮಾಡುತ್ತೆ. ಯಾಕಂದ್ರೆ ನಾವು ಹೇಳೋದು ಕೂಡ ಮೈ ಕಸ್ಕೊಂಡಿದ್ವಿ, ದನಿ ಇರಲಿಲ್ಲ ಅಷ್ಟೊತ್ತಿಗೆ, ದನಿ ಗಂಟು ಹೊಡೆದೋಗಿತ್ತು. ನಾವು ಏನ್ ನಡೆದಿಲ್ಲ ಅಂತ ಹೇಳಕ್ ನಮ್ಮ ಹುಡುಗರು ನಮ್ಮನ್ನ ಎತ್ಕೊಂಡು ಕೇಸಿ ಮುದ್ದಾಡಿ ವಿಜಯೋತ್ಸವ ಮಾಡಿದ್ರು. ಇಮಿಡಿಯೇಟ್ ಒಂದೇ ಕ್ಷಣದಲ್ಲಿ ನಮಗೆ ಸೆವೆನ್ ಸೆನ್ಸ್ ಕೆಲಸ ಮಾಡ್ತಾ ಕೆಲಸ ಗೊತ್ತಾಗಿ ಇಲ್ಲ, ನಮ್ಮ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ, ನಾವು ಸಂಭ್ರಮಿಸಂಗಿಲ್ಲ ಅಂತ ಹೇಳಿ ಬಂದಿರ್ತಕ್ಕಂಥ ಪಟಾಕಿ ಬಂದಿರ್ತಕ್ಕಂಥ ಅದನ್ನ ಯಾರ್ಯಾರೋ ತಂದಿದ್ರು ಪಕ್ಷದವರು, ನಾವ್ಯಾರಲ್ಲ, ಹೋರಾಟಗಾರರಲ್ಲ.
ಅಂದ್ರೆ ಇಷ್ಟು ವಸ್ತುನಿಷ್ಠವಾಗಿರ್ತಕ್ಕಂಥ ಸೆವೆನ್ ಸೆನ್ಸ್ ಈ ಹೋರಾಟಗಾರರಿಗೆ ಇದ್ದಕ್ಕೋಸ್ಕರನೇ ನಾವು ಸಂಭ್ರಮಾಚರಣೆ ಮಾಡಿದಾಗ 1% ಕೂಡ ಅವರಿಗೆ ನಾವು ಹೋಗಂಗಿಲ್ಲ ಅಂತೇಳಿ ತಿರುಮಲ ಸರ್ ಸಿದ್ದರಾಮಯ್ಯ ಹತ್ರ ಹೋದ್ವಿ. 45 ನಿಮಿಷ ಮಾತಾಡಿದ್ವಿ. ಒಳ ಮೀಸಲಾತಿ ಜ್ವರ ಬಂದಿತ್ತು ಸಿದ್ದರಾಮಯ್ಯ ಅವರಿಗೆ. ಒಳ ಮೀಸಲಾತಿ ಜ್ವರ ಸಿದ್ದರಾಮಯ್ಯನಿಗೂ ಬಂದಿತ್ತು. 12 ಗಂಟೆವರೆಗೆ ಕಾಯಿ ಉಪವಾಸ ಆಯ್ತು. ಒಂದುವರೆಗೆ ಬಂದ್ರು, ಜ್ವರ ಬಂದು ಚೇತರಿಸ್ಕೊಂಡು ಅವ್ರು ಸಿಗಂಗಿಲ್ಲ, ಇಲ್ಲ ಬೆಟ್ಟ ಆಗ್ಬೇಕು, ನಾವು ಇಲ್ಲೇ ಕೊಡ್ತೀವಿ ಅಂತೇಳಿ. ಅಂದ್ರೆ ಇದರ ಅರ್ಥ ಈ ಕ್ಯಾಬಿನೆಟ್ ಜೊತೆಗೆ ಕೆಲವು ಪೊಲಿಟಿಷಿಯನ್ಸ್ ನಮ್ಮ ಜೊತೆಗಿದ್ರು ಅನ್ನೋದು ನಿಮ್ಗೆ ಗೊತ್ತಿರಲಿ. ಕೆಲವು ಸಚಿವರು ನಮ್ಮ ಜೊತೆಗಿದ್ರು ಬೆನ್ನಿಗೆ, ಅವ್ರು ಇಲ್ಲದೆ ಹೋಗಿದ್ರೆ ಗೇಟ್ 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 ಒಳಗಡೆ ಬೆಳಗಿಲ್ಲ. ನೀವೇನಾದ್ರೂ ವಿಧಾನಸೌಧ ಜಗಳ ಆಡ್ಬೇಕು, ಅರೆಸ್ಟ್ ಆಗೋ ಮನೆಗೆ ಹೋಗ್ಬೇಕು. 10 ಜನ ಕ್ಯಾಬಿನೆಟ್ ಸಚಿವರು ಒಳ ಮೀಸಲಾತಿ ಕ್ಯಾಬಿನೆಟ್ ಅಲ್ಲಿ ಇದು ಪ್ರತಿಪಾದನೆ ಮಾಡಿದ್ದಕ್ಕೋಸ್ಕರ ಅವತ್ತು 6% ಡಿಕ್ಲೇರ್ ಆಯ್ತು. ಇಲ್ಲಿಗೆ ಮತ್ತೆ ಉಪಸಮಿತಿ ಆಗ್ತಿತ್ತು. ಬಲಾಢ್ಯ ಪ್ರಭಾವಿ.
ಅದನ್ನ ವೈಭವೀಕರಿಸಿದ್ದಾದ್ರೆ ನಮ್ಮಷ್ಟು ದಡ್ರು, ನಮ್ಮಷ್ಟು ಮತ್ತಷ್ಟು ಮುಟ್ಟಾಳ್ರು ಅಂತೀವಲ್ಲ ನಮ್ಮ ಭಾಷೆದಾಗ, ಅಂತವ್ರು ಯಾರು ಇಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಇದನ್ನ ಸಂಭ್ರಮಿಸಿ ಸಂಭ್ರಮಿಸಿ ಅಂತ ಹೋದ್ರೆ ನಮಗೆ 17% ಇರ್ತಕ್ಕಂಥ ಮೀಸಲಾತಿಯನ್ನ 6ಕ್ಕೆ ತಂದಿದೀವಿ. ಯಾಕೆ ಹೇಳಿ? ನಾವು 100ರಲ್ಲಿ 17 ಜನ ಆಯ್ಕೆ ಆಗ್ತಾ ಇದ್ರು, ಈಗ 6ಕ್ಕೆ ಬಂದಿದ್ವಿ. ಯಾಕೆ ಪರಿಸ್ಥಿತಿ ಹಿಂಗಾಗ್ತಾ ಇದೆ ಅಂದ್ರೆ ಸಮುದಾಯದಲ್ಲಿ ಅರಿವಿನ ಕೊರತೆ ತುಂಬಾ ಇದೆ. ಯಾಕೆ ಅರಿವಿನ ಅಂತಂದ್ರೆ ನಮ್ಮವ್ರಿಗೆ ಏನೂ, ನನ್ ಮಗ ಶಾಲೆಗೆ ಹೋಗ್ತಾ ಇದ್ದಾನ, ಏನೋ ಹೋಗ್ತಾ ಇದ್ದಾನೆ ಅಷ್ಟೇ, ನಮ್ಮವ್ರು ಏನೋ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಕೇರ್ ಮಾಡೋರು ಯಾರು? ಸಂಘಗಳು, ಸಂಸ್ಥೆಗಳು ಸಾವಿರಾರು ಲೆಕ್ಕ ಗಟ್ಟಲೆ ಇದಾವೆ, ಅದು ಬೇರೆ ಪ್ರಶ್ನೆ. ಇಬ್ಬಿಬ್ರು ಸೇರಿ ಒಂದೊಂದು ಸಂಘ ಮಾಡಿಕೊಂಡವರು ಕೂಡ ಉದಾಹರಣೆ ಇದೆ. ಹೀಗಾಗಿ ಆ ಮಗುವಿನ ಅಥವಾ ಸಮಾಜದ ಬಗ್ಗೆ ಕಳಕಳಿಯನ್ನು ಕಾಣುತ್ತಿರ್ತಕ್ಕಂಥವ್ರು ಯಾರು ಹಾಗಾದ್ರೆ? ಸೊ ಹೀಗಾಗಿ ಬಹುಶಃ ಮುಂದಿನ ದಿನಮಾನಗಳಲ್ಲಿ ನಾವು ತುಂಬಾ ವಿಚಾರ ಮಾಡ್ಬೇಕಾಗಿರ್ತಕ್ಕಂಥದ್ದು ಎಲ್ಲರ ಮೇಲೆ ಇದೆ. ನಮ್ಮ ನಮ್ಮ ಮಕ್ಕಳನ್ನ ನಿಂದು ಪೋಸ್ಟ್ ಈ ನಮ್ಮ ಹೋರಾಟಗಾರರು ಸತತ 30 ವರ್ಷಗಳ ಕಾಲ ಹೋರಾಟ ಮಾಡಿ ಪ್ರತ್ಯೇಕವಾಗಿರ್ತಕ್ಕಂಥ ಮೀಸಲಾತಿಯ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮಗು ನೀನು ಹೋಗು, ಈ ತರ ಹೋಗು, ನೀನು ಅದು ಆಗು, ನೀನು ಜೀವನ ಜೀವಾಂತರಂಗದಲ್ಲಿ ಹೋಗ್ತಾ ಇರ್ಬೇಕಂದ್ರೆ ನಾವು ಬರೀ ಕೇವಲ ಸಂಕುಚಿತ ಮನೋಭಾವನೆಯಲ್ಲಿ ನಾವೇನಾದ್ರೂ ಬೆಳೆಸಿದ್ದಾದ್ರೆ ಅದು ಸಾಧ್ಯವಿಲ್ಲ ಒಂದೇ ಬೆರಳಲ್ಲಿ. ಹೀಗಾಗಿ ವಿಶಾಲ ಅಂತರಂಗದಲ್ಲಿ ನಮ್ಮ ಮಕ್ಕಳನ್ನ ಮುಂದಿನ ಭವಿಷ್ಯತ್ವಾಗಿ ಬೆಳೆಸಿರ್ತಕ್ಕಂಥದ್ದು ನಮ್ಮ ಮೇಲಿದೆ. ಹೀಗಾಗಿ ಬರೀ IAS KAS ಅಂತ ಅಷ್ಟೇ ಅಲ್ಲ, ಸಾಕಷ್ಟು ಉದ್ಯಮ ಕ್ಷೇತ್ರಗಳಲ್ಲಿ ಹೋಗ್ರಿ, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಹೋಗ್ರಿ, ಸಾಕಷ್ಟು ಅವಕಾಶಗಳಿವೆ. ಈ ಅವಕಾಶಗಳ ಬಗ್ಗೆ ತಾವೆಲ್ಲರೂ ಅರಿವಿ ಮೊದಲು ಏನಂತಂದ್ರ ಅರಿವಿಕೆ ಆದಾಗ ಮಾತ್ರ ನಾವು ಒಂದು ಸಮಾಜ ಆಗ್ಲಿ, ಒಂದು ಯಾವುದೇ ಆಗ್ಲಿ ಒಂದು ಕಟ್ಟಕ್ಕೆ ಸಾಧ್ಯವಾಗ್ತದ. ಹೀಗಾಗಿ ಏನು ಇಷ್ಟು ವರ್ಷ ಹೋರಾಟ ಮಾಡಿ ಬಂದಿರತಕ್ಕಂಥವರ ಪ್ರಯತ್ನವನ್ನ ವಿಫಲಗೊಳಿಸಬಾರ್ದು. ಇನ್ಮೇಲಾದ್ರೂ ಕೂಡ ಜಾಗೃತರಾಗಬೇಕು, ಸಂಘಟಿತರಾಗಬೇಕು, ಶಿಕ್ಷಣವಂತರಾಗಬೇಕು. ಏನು ಶಿಕ್ಷಣ ಏನ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.